ಫಿಲಮ್ಸ್ ಪ್ರೊಡಕ್ಷನ್ ಲಾಂಛನದಲ್ಲಿ ಪತ್ರಕರ್ತ ಎಚ್ ವಿ ಪುಟ್ಟಸ್ವಾಮಿಯವರ ನಿರ್ಮಾಣ ಹಾಗೂ ನಿರ್ದೇಶನದ ಮೂರನೇ ಚಿತ್ರ ಅಂತರ್ಮುಖಿ ಚಲನಚಿತ್ರದ ಹಾಡುಗಳ ಧ್ವನಿ ಮುದ್ರಣಕ್ಕಿಂದು ಮೈಸೂರಿನಲ್ಲಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಚಿತ್ರದ ಟೈಟಲ್ ಅನ್ನು ಲಾಂಚ್ ಮಾಡಲಾಯಿತು. ಚಿತ್ರದ ಬಿಡುಗಡೆ ಸಮಯದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕ doctor Yogendra, doctor lion N Saraswathi, ವಕೀಲ doctor Murthy, junior Narasimharaj, lion Suresh Gold, Suvarna Times ಸಂಪಾದಕರು ಹಾಗೂ ಹೋರಾಟಗಾರರಾದ doctor T V Sampangi, doctor Anjanappa, Swapna, Sheela ಸೇರಿದಂತೆ ಇತರರು ಭಾಗವಹಿಸಿದ್ರು. ಪತ್ರಕರ್ತ ಎಚ್ ವಿ ಪುಟ್ಟಸ್ವಾಮಿಯವರು ರಚಿಸಿರುವ ಎರಡು ಗೀತೆಗಳಿಗೆ ಸಂಗೀತ ನಿರ್ದೇಶಕ ರವಿಶಂಕರ್ ರಾಗ ಸಂಯೋಜಿಸಿ ಸಂಗೀತ ನೀಡಿದ್ದಾರೆ. ಹೊಸ ತಾರಾ ಬಳಗದೊಂದಿಗೆ ಬರುತ್ತಿರುವ ಅಂತರ್ಮುಖಿ ಚಿತ್ರವನ್ನ ಹರಸಿ ಹಾರೈಸಿ ಯಶಸ್ವಿಗೊಳಿಸಬೇಕೆಂದು ಈ ಚಿತ್ರದ ನಿರ್ದೇಶಕರು, ಸಾಹಿತಿಗಳು, ಹಿರಿಯ ಪತ್ರಕರ್ತರೂ ಆದ ಎಚ್ ವಿ ಪುಟ್ಟಸ್ವಾಮಿಯವರು ನಾಡಿನ ಜನತೆಗೆ ಮತ್ತು ಪ್ರೇಕ್ಷಕರಿಗೆ ತಿಳಿಸಿದರು. ಕನ್ನಡ ಚಿತ್ರರಂಗವನ್ನ ಬೆಳೆಸಬೇಕಾದ್ರೆ ಪ್ರತಿಯೊಬ್ಬ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನ ವೀಕ್ಷಿಸಿ ಕನ್ನಡ ಚಿತ್ರರಂಗವನ್ನ ಬೆಳೆಸಿ, ಕನ್ನಡ ಚಿತ್ರರಂಗವನ್ನ ಉಳಿಸಿ, ಕಲಾವಿದರು ಮತ್ತು ನಿರ್ದೇಶಕರು ಮತ್ತು ನಿರ್ಮಾಪಕರನ್ನ ಹರಸಿ ಹಾರೈಸಬೇಕು ಅಂತ ಪ್ರೇಕ್ಷಕರಲ್ಲಿ ವಿಶೇಷವಾದ ಮನವಿಯನ್ನ ಮಾಡಿದ್ದಾರೆ.
ರಾಗಶ್ರೀ ಫಿಲಮ್ಸ್ ಪ್ರೊಡಕ್ಷನ್ ಲಾಂಛನದಲ್ಲಿ ಮೂರನೇ ಚಿತ್ರನ ನಿರ್ಮಾಣ ಮಾಡಬೇಕು ಅಂದ್ಬಿಟ್ಟು ಈ ದಿನ ಮಾರ್ಚ್ ಹತ್ತೊಂಬತ್ತು ಹಾಡುಗಳ ಧ್ವನಿ ಮುದ್ರಣ ಮಾಡೋ ಮೂಲಕ ಮತ್ತು ಟೈಟ್ಲ್ ಲಾಂಚ್ ಮಾಡೋ ಮೂಲಕ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಈ ಚಿತ್ರದ ಹಾಡುಗಳಿಗೆ ನಾನೇ ಸಾಹಿತ್ಯ ಬರೆದಿದ್ದೀನಿ. ರವಿಶಂಕರ್ ಅವರು ರಾಗ ಸಂಯೋಜನೆ ಮಾಡಿ ಸಂಗೀತ ನೀಡ್ತಾ ಇದ್ದಾರೆ. ವಕೀಲ್ ರಾಮರಾಜ ಶೆಟ್ಟರು ಅವರು ಅವರು ನಮ್ಮ ಸಿನಿಮಾದಲ್ಲಿ ಹಾಡ್ತಾ ಇದ್ದಾರೆ. ಮತ್ತು ತಾವೆಲ್ಲ ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ರ. ಇನ್ನೂ ನನಗೆ ತುಂಬ ಅಪಾರವಾದ ಬಳಗ ಇದೆ, ಅವರೆಲ್ಲರನ್ನೂ ನಾನು ಕರೆಯೋಕ್ಕಾಗಲ್ಲ. ಪ್ರಮುಖವಾದವ್ರನ್ನ ಈ ಸಿನಿಮಾಕ್ಕೆ ಏನು ಅಂತರ್ಮುಖಿ ಅನ್ನೋ ಚಿತ್ರಕ್ಕೆ ಪಾತ್ರದಲ್ಲಿ ಅಭಿನಯಿಸಿರೋರನ್ನ ಮಾತ್ರ ನಾನು ಈ ಸಂದರ್ಭದಲ್ಲಿ ಕರೆಸೋಕ್ಕಾಯ್ತು. ಇನ್ನೂ ನನಗೆ ಅಪಾರ ಬಳಗ ಇರೋದ್ರಿಂದ ಅವ್ರನ್ನ ಕರೆಯೋಕ್ಕಾಗಲಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಮೂರ್ತಿಯವರು, ವಕೀಲರು ಅವರು ಆಗಮಿಸಿದ್ದಾರೆ, ಅವ್ರನ್ನ ಸ್ವಾಗತಿಸ್ತೀನಿ. ಹಾಗೆ ನಮ್ಮ ಡಾಕ್ಟರ್ ಯೋಗೇಂದ್ರ ಅವರು ನಿವೃತ್ತ ಮುಖ್ಯ ಶಿಕ್ಷಕರು, ಅವ್ರು ಬಂದಿದ್ದಾರೆ, ಅವರು ಕೂಡ ಆಗಮಿಸ್ತೀನಿ. ಆಮೇಲೆ ನಮ್ಮ ಸುರೇಶ್ ಗೋಲ್ಡ್ ಅವ್ರು ಬಂದಿದ್ದಾರೆ, ನಮ್ಮ ಜೂನಿಯರ್ ನರಸಿಂಹರಾಜ್ ಅವ್ರು ಬಂದಿದ್ದಾರೆ. ಆಮೇಲೆ ಈ ಚಿತ್ರನ ಆಶೀರ್ವಾದದೊಂದಿಗೆ ತರ ಮಾಡ್ತಾ ಇರುವಂಥ ನಮ್ಮ ಎನ್ ಸರಸ್ವತಿ ಅವರು ಬಂದಿದ್ದಾರೆ, ಮಂಜುಳಾ ಅವ್ರು ಬಂದಿದ್ದಾರೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸುವರ್ಣ ಟೈಮ್ಸ್ನ ಮುಖ್ಯಸ್ಥರಾದಂಥ ಡಾಕ್ಟರ್ ಸಂಪಂಗಿ ಅವರು ಬಂದಿದ್ದಾರೆ, ಮತ್ತು ಸ್ವಪ್ನ ಮೇಡಮ್ ಬಂದಿದ್ದಾರೆ, ನಮ್ಮ ಲೋಕೇಶ್ ಅವ್ರು ಬಂದಿದ್ದಾರೆ, ನನಗೆ ನಮ್ಮ ದ್ವಾರಕನಾಥ್ ಎಲ್ಲರೂ ಕೂಡ ನನಗೆ ಈ ಒಂದು ಸಂದರ್ಭದಲ್ಲಿ ಸಹಕಾರ ಕೊಟ್ಟು ಈ ಒಂದು ಅಂತರ್ಮುಖಿ ಇವತ್ತಿನಿಂದ ಪ್ರಾರಂಭ ಆಗುತ್ತೆ. ಇದೊಂದು ನನ್ನ ನನ್ನ ನಿರ್ಮಾಣದ ಮೂರನೇ ಚಿತ್ರ. ಇದಕ್ಕೂ ಮುನ್ನ ತಿರುವು ಅಂತ ಒಂದು ಮೂವಿ ರೆಡಿ ಆಗಿತ್ತು, ಅದು ರಿಲೀಸ್ ಆಯಿತು. ಮತ್ತು ತ್ರಿಭುಜ ಅಂತ ಒಂದು ಸಿನಿಮಾ ಮಾಡಿದೆ, ಅದು ಕೂಡ ಕಳೆದ ಡಿಸೆಂಬರ್ ಹದಿನೈದಕ್ಕೆ ರಿಲೀಸ್ ಆಯಿತು. ಈಗ ಮೂರನೇ ಚಿತ್ರ ಅಂತರ್ಮುಖಿ ಅಂತ ಮಾಡ್ತಾಯಿದ್ದೀನಿ. ಇದೊಂದು ಜರ್ನಲಿಸ್ಟ್, ಒಬ್ಬಳು ಜರ್ನಲಿಸ್ಟ್ ಸುತ್ತ ಒಂದು ಕತೆ ಇದೆ. ಇವತ್ತು ಪ್ರಸ್ತುತವಾಗಿ ನಡೀತಾ ಇರುವಂಥ ಒಂದು ಕತೆನ ಆಧರಿಸಿ ಒಂದು ಅಂತರ್ಮುಖಿ ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ಬಹುತೇಕ ಹೊಸಬ್ರೇ ಆದರೂ ಕೂಡ ಚಿತ್ರರಂಗದಲ್ಲಿ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಪ್ರಮುಖ ಪಾತ್ರದಲ್ಲಿ ಪಾತ್ರಧಾರಿಗಳು ನಮ್ಮಲ್ಲಿ ಬಂದಿದ್ದಾರೆ. ಅವ್ರನ್ನೂ ಕೂಡ ಸ್ವಾಗತಿಸ್ತೀನಿ. ಸಿದ್ಧಾರ್ಥ್ ಅವರು ನಮ್ಮ ಸಿನಿಮಾದಲ್ಲಿ.